ನಿಮ್ಗೆ ಟೋಟಲ್ ಈಗ ಎಷ್ಟು ಸಿಗ್ತಾ ಇದೆ ಸರ್ ಈಗ ಮಂತ್ಲಿ ಅಂದ್ರೆ?
ಬರುತ್ತೆ ಸರ್, ಒಂದು 45, 48, 50ರ ಮಟ್ಟ ಬರುತ್ತೆ.
ಓಕೆ ಓಕೆ
PF GF ಕಟ್ಟಾಗಿ ಹೊಳ್ಳಿ ಉಳುಮೆ ಮಾಡೋಕ್ಕೆ.
ಹಾಂ ಹಾಂ, ಉಳುಮೆ ಮಾಡೋಕ್ಕೆ ಹೊಲ ಇದೆ ನಿಮ್ಮದು?
15 ಎಕರೆ ಹೊಲ ಇದೆ, ಉಳುಮೆ ಮಾಡೋಕೆ ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ನಮ್ಮ ತಮ್ಮ ಗಾಡಿ ತಂದು ಕೊಟ್ಟಿದ್ದೀನಿ. ಅವನೇ ಎಲ್ಲ ಮನೆ ಯಾರಾದರೂ ಇಳಿಯೋರಿದ್ರೆ ನಾವು ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡಬೇಕು.
ಹ್ಞೂ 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 ಹ್ಞೂ.
ಸಿಸ್ಟಮಲ್ಲಿ ಹೋಗಿ ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡಿ.
Hello guys, welcome back to my YouTube channel. ಇವತ್ತು ನೋಡ್ರಿ, ನಾವು VRL bus ಒಳಗೆ ಬಂದೇವಿ. ಇದ್ರೊಳಗೆ ಏನೇನೈತಿ, ನಮ್ಮ ಡ್ರೈವರ್, ನಮ್ದು ಈ ಬಸ್ಸಿಂದ ಏನೇನು ಫೀಚರ್ಸ್ ಅದಾವೆ, ಬಸ್ಸಿಂದ ಬಟನ್ಸ್ ಏನದಾವೆ, ಅದ್ರೊಳಗೆ ಏನೇನು ಆಪ್ಷನ್ ಅದಾವೆ, ಆಮೇಲೆ ಇದು ಎಷ್ಟು ಲಕ್ಸುರಿ ಐತೆ ಅಂತ ನಿಮಗೆಲ್ಲ ಗೊತ್ತೈತೆ. The top 1 VRL ಇದೆ. ಈ ಬಸ್ಸಿಂದ ಏನೇನೈತಿ, ಇದು ಬಂದು 6019 ಮಾಡಲ್ VDX5 engine ಇದ್ದಿದ್ದಿದೆ. ಸೊ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ನಮ್ಮ ದಾದಾರ್ ಕೇಳ್ಕೊಂಬರ್ರಿ. ನೋಡ್ರಿ, ಇದು 2 in 1 seat ಇದೆ, ಸ್ಲೀಪರ್ ಕೋಚ್ ಇದೆ. ಇದು ಬಂದು ನಮಗೆ ನೋಡ್ರಿ, ಇದು ಸ್ಲೀಪರ್ ಕೋಚ್ ಇದೆ. ಲೈಟಿಂಗ್ಸ್ ನೋಡ್ರಿ ಎಷ್ಟು ಮಸ್ತ್ ಅದಾವೆ ನೋಡ್ರಿ. ಇದೆಲ್ಲ ಸ್ಲೀಪರ್ ಕೋಚ್ ಇವೆ. 2 in 1. ಇಲ್ಲೇ ಇಬ್ಬರು ಮುಕ್ಕೋಬೋದು, ಇಲ್ಲೊಬ್ರು. ಅಪ್ ಆ್ಯಂಡ್ ಡೌನ್ ಎರಡೂ ಕಡೆ ಇರ್ತೈತಿ ನೋಡಿದೆ. ಹಾಂ, ಎಲ್ಲ ಮಸ್ತ್ ಅದಾವೆ ನೋಡಿದ. ಸೀಟೆಲ್ಲ ಹೆಂಗೆ ಮಾಡಿಫೈ ಮಾಡ್ಯಾರ ನೋಡ್ರಿ. ಇದು ಮಸ್ತ್. ನಮ್ದು ಡ್ರೈವರ್ದು ಏನು ಸೀಟ್ ಇರ್ತೈತಲ್ಲ, ಸೇಮ್ ಹಂಗೈತೆ ನೋಡ್ರಿ ಇದು. ಆರಾಮ್ ಡ್ರೈವರ್ ಫೀಲ್ ಬರ್ಬೇಕಂತಂದು ಈ ಟೈಪ್ ಮಾಡ್ಯಾರ. ಸೊ ಇಲ್ಲಿ ಸ್ಟೋರೇಜಿಂದ ಇದೆ, ನಮ್ದೇನು ಬ್ಯಾಗ್ ಆಗಲಿ ವಾಟರ್ ಬಾಟ್ಲ್ ಆಗಲಿ, ಸೊ ಅದೇ ಐತಿ. Then ಇಲ್ಲಿ AC ಐತಿ, ಬರ್ರಿ ತೋರಿಸ್ತೇನೆ. ಇವೆಲ್ಲ AC ಇವೆ, ಆನ್ ಮಾಡ್ಕೋಬೋದು. ಸೊ ಇಲ್ಲಿ ಆನ್ ಐತಿ ನೋಡ್ರಿ, ಇದೆಲ್ಲ AC ಇದೆ. ಆಮೇಲೆ ಇಲ್ಲಿ ಲೈಟ್ ಐತೆ, ಲೈಟ್ ಆನ್ ಆಕೈತಿ. ಸೊ ಇಲ್ಲೆಲ್ಲ ಪಾಕೆಟ್ ಇದು ನಮ್ದು ಮೊಬೈಲ್ ಇಟ್ಕೊಳೋದಿದೆ. ಇಲ್ಲೇ ಚಾರ್ಜರ್ ಕೊಟ್ಟಾರ ಮೊಬೈಲಿಗೆ, ಇಲ್ಲೇ ಹತ್ತಿರ ಆಗಲಿ ಅಂತಂದು ಇಲ್ಲೇ ಚಾರ್ಜರ್ USB cable ಕೊಟ್ಟಾರ. ಇಲ್ಲೇ ಎನಿ ಟೈಮ್ ಆನ್ ಆಗಿರ್ತೈತೆ ಅದು. ಸೊ ನೋಡಿರಿ, ಎಲ್ಲ ಮ್ಯಾಟಿಂಗ್ ಎವ್ರಿ ಟೈಮ್ ಇವರೆಲ್ಲ ಕ್ಲೀನ್ ಮಾಡ್ಕೊತಾರೆ. ಇವೆಲ್ಲ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡ್ಕೊತಾರೆ ಎವ್ರಿ ಟೈಮ್. ಲೈಟ್ ನೋಡ್ರಿ, ಸೊ ಇವರ ನಮ್ಮ VRL bus pilot ಅವ್ರೆ. ಬರ್ರಿ, ಅವ್ರಿಗೆ ಇಂಟ್ರಡಕ್ಷನ್ ತೊಗೊಳೋಣ ಅಂತ. ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಂಕರಯ್ಯ ಅಂತ.
ಇಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತೀರಿ ಸರ್?
ನಂದು 3 ವರ್ಷ.
3 ವರ್ಷ ಆಯ್ತು ಸರ್ ಈಗ VRL ಬಂದು.
ಹಾಂ, ಹೌದು.
ನೀವು ಜಾಯ್ನ್ ಆಗುವಾಗ ಸರ್ ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ರು ಅವಾಗ, ಆಮೇಲೆ ಹೆಂಗೆ ಅವ್ರು ಜಾಯ್ನ್ ಮಾಡ್ಕೊತಾರೆ?
ಜಾಯಿನಿಂಗ್ ಅಂದರೆ ಒಂದು ವಾರ ಟ್ರೈನಿಂಗ್ ಕೊಡ್ತಾರೆ.
ಹಾಂ ಸರ್.
ಚೆನ್ನಾಗಿರೋದು ಫೆಸಿಲಿಟಿ ಇದೆ, ನಿಮ್ಮದು ಬೆನಿಫಿಟ್ ಇದೆ, ಆರಾಮ್ಸಿರು.
ಓಕೆ ಸರ್. ಹ್ಞೂ
ಮತ್ತು ಅಂದರೆ ಅಚಾನಕ ಏನಾದರೂ ಆಯಿತು ಅಂದರೆ ಮನೆಗೆ, ಹಂಗಾಗಿ ಕಂಪ್ನಿಯಲ್ಲಿ ಬಂದಿರೋ ಕಾರಣ ಅದೇ.
ಹ್ಞೂ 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 ಹ್ಞೂ.
ಫಸ್ಟೆಲ್ಲ ಲಾರಿಯಲ್ಲಿ ದುಡಿತಿದ್ವಿ, ಅದೆಲ್ಲ ಬಿಟ್ಟು ವೇಲಲ್ಲಿ ಬಂದ್ವಿ ಈಗ.
ಮೊದಲು ಲಾರಿಯಲ್ಲಿ ಅಂದ್ರಲ್ಲ, ಅದು ಎಲ್ಲಿ ದುಡಿತಿದ್ರು ಸರ್ ಮೊದಲು?
ಮೊದಲು ಇಲ್ಲೇ ಹುಬ್ಳಿಯಲ್ಲೇ ದುಡಿತಿದ್ವಿ.
ಹಾಂ ಸರ್, VRL ಇದ್ರು? ಹ್ಞೂ.
ಇಲ್ಲ, ಬೇರೆ ಕಡೆ, ಇಲ್ಲೇ ಸಿದ್ದು ಪಾಟೀಲ್ ಅಂತೇಳಿ ನಮ್ಮ ಪಾಟೀಲ್ರ ಕಡೆ ಇದ್ದರು.
ಹಾಂ ಹಾಂ. ಇದನ್ನು ಹೆಂಗೆ ರೆಕಮೆಂಡ್ ಆಯ್ತು ಸರ್ ನಿಮಗೆ? ಹ್ಞೂ ಹ್ಞೂ ಹ್ಞೂ.
ಹಾಂ ರೀ. ರೆಕಮೆಂಡ್ರ್ ಅಂದರೆ ನಾನೊಂದರಲ್ಲಿ ನೋಡಿದ್ದೆ.
ಹಾಂ ಸರ್.
ಅಲ್ಲಿ ಇಲ್ಲಿ ಗಾಡಿ ಬಿಟ್ಟಿಂದ ಬೆಂಗಳೂರು ಗಾಡಿ ಓಡಿಸ್ತಾ ಇದ್ದೆ, RBL ಅಂತೇಳಿ ಕೊರಿಯರ್ ಗಾಡಿ, ಸ್ಪೀಡ್ Courier ಗಾಡಿ.
ಹಾಂ ಸರ್. ಹ್ಞೂ ಹ್ಞೂ. RBL RB. ಹ್ಞೂ ಹ್ಞೂ
ಆ ಗಾಡಿ ಓಡಿಸ್ಬೇಕಾದ್ರೆ ಒಬ್ರು ಫೋನ್ ಮಾಡಿದರು, ಹಿಂಗೆ ವೇರಲ್ಲಿ ಕರೆಕತ್ತಾರೆ, ಹೋಗಿ ಅಪಾರ್ಟ್ಮೆಂಟ್ ಆಗಿ ಅಂತ.
ಹ್ಞೂ
ನಾವು ಲೈಸೆನ್ಸು ತಗೊಂಡು ಬಂದ್ವಿ.
ಹ್ಞೂ ಹ್ಞೂ
ಒಂದಿನ ಟ್ರಯಲ್ ತಗೊಂಡು ಒಂದು ವಾರ ಹೇಳಿದರು, ಒಂದು ವಾರ ಟ್ರೈನಿಂಗ್ ಕೊಟ್ಟರು.
ಹ್ಞೂ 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 ಹ್ಞೂ
ಟ್ರೈನಿಂಗ್ ಆದ ಬಳಿಕ ರೂಟ್ ನೋಡ್ಕೊಳ್ಳಿ ಅಂತ ಕಳಿಸಿದ್ರು. ಎಲ್ಲ ಪಾಸ್ ಆದೆ ರೂಟಲ್ಲಿ.
ಹ್ಞೂ
ಹಂಗಾಗಿ ಎಲ್ಲ ಓಕೆ ಆಗಿಂದೆ ಡ್ಯೂಟಿ ಕೊಟ್ಟರು. ಡ್ಯೂಟಿ ಮಾಡ್ಕೊತ ಬಂದೆ. 2 ತಿಂಗಳ 3 ತಿಂಗಳ ಮಾಡ್ತೀನಿ, 10 ದಿನ ರಜೆ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ.
3 ತಿಂಗಳ ಡ್ಯೂಟಿ ಮಾಡಿದೆ ಅಂದರೆ 10 ತಿಂಗಳ 10 ದಿನ ರಜೆ.
ಈ ಟೋಟಲ್ ಇವರು ಎಕ್ಸ್ಪೀರಿಯನ್ಸ್ ಏನಕ್ಕೆ ಕೇಳ್ತಾರೆ ಅದಕ್ಕೆ ಜಾಯ್ನ್ ಆಗಲಿಕ್ಕೆ?
ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಕೇಳಿದರೆ ಬಟ್ ಒಂದು ಲೈಸೆನ್ಸ್ ಬ್ಯಾಡ್ಜ್ ಆಗಿರಬೇಕು, ಹಾಂ, ಬ್ಯಾಡ್ಜ್ ಆಗಿರಬೇಕು.
ಎಷ್ಟು ವರ್ಷ? ಹೆವಿ ಬ್ಯಾಡ್ಜ್ ಆಗಬೇಕು. ಬ್ಯಾಡ್ಜ್ ಅಂದರೆ ಅದು ಎಷ್ಟು ವರ್ಷಕ್ಕೆ ಆಗುತ್ತೆ ಸರ್?
ಅದೆಲ್ಲ 5 ವರ್ಷಕ್ಕೊಮ್ಮೆ ಆಗುತ್ತೆ. 5 ವರ್ಷಕ್ಕೊಮ್ಮೆ ಆಗಿ ಆಮೇಲೆ ಮತ್ತೆ ರಿಟರ್ನ್ ತಿರ್ಗಾ ತಿರ್ಗಾ 5 ವರ್ಷಕ್ಕೆ ಇರುತ್ತೆ.
ಹ್ಞೂ. ತಿರ್ಗಾ ತಿರ್ಗಾ 5 ವರ್ಷಕ್ಕೆ ಅದು ರಿನ್ಯೂವಲ್ ಮಾಡ್ಕೋಬೇಕು.
5 ವರ್ಷಕ್ಕೊಮ್ಮೆ ಬರೋದು.
ಹ್ಞೂ
5 ವರ್ಷ ಒಮ್ಮೆ ಮಾಡಿಸಿದ್ವಿ ಅಂದರೆ, ಆದರೆ ಒಂದು ರಿನ್ಯೂವಲ್ ಇದ್ದರೆ ಕರ್ಕೊಂತಾರೆ, ಹಂಗೇನಿಲ್ಲ.
ಹ್ಞೂ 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 ಹ್ಞೂ.
ಎಕ್ಸ್ಪೀರಿಯನ್ಸ್ ಜಾಸ್ತಿ ಬೇಕು ಅಷ್ಟೇ, ಮತ್ತೇನಿಲ್ಲ.
ಜಾಸ್ತಿ ಬೇಕು, ಜಾಸ್ತಿ ಇದ್ದರೆ ಕರ್ಕೊತಾರೆ.
ಹಾಂ,
ಇದೇನು ನಿಮಗೆ ಟೆಸ್ಟ್ ಏನು ಮಾಡ್ತಾರೆ ಇದಕ್ಕೆ?
ಎಲ್ಲ ಕಣ್ಣು ಚೆಕಪ್ ಮಾಡ್ತಾರೆ, ರಕ್ತ ಚೆಕಪ್ ಮಾಡ್ತಾರೆ, ಮೆಡಿಕಲ್ದು ಎಲ್ಲ ಬೇಕು.
ಹ್ಞೂ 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 ಹ್ಞೂ
ಹಂಗಾಗಿ ಎಲ್ಲ ಥರ ನೋಡೇ ಒಳಗಡೆ ಕರ್ಕೊಂಡೋದು ನಮ್ಮನ್ನ, ಇಲ್ಲ ಅಂದರೆ ಕರ್ಕೊತಿದ್ದಿಲ್ಲ.
ಹ್ಞೂ ಹ್ಞೂ. ಇದು ಡ್ರೈವಿಂಗ್ದು ಏನು ಟೆಸ್ಟ್ ಮಾಡ್ತಾರಾ ಸರ್ ಇದಕ್ಕೆ?
ಹಾಂ, ಡ್ರೈವಿಂಗ್ ಟೆಸ್ಟ್ ಮಾಡ್ತಾರೆ, ಒಂದನೇ ದಿನನೇ ಟೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಫೆಸಿಲಿಟಿ ಬೇರೆ ಒಂದಿದೆ, ಎಲ್ಲಲ್ಲಿ ಗಾಡಿಯಲ್ಲಿ ಕ್ಯಾಮ್ರಾ ಕುಣಿಸ್ತಾ ಇದ್ದಾರೆ.
ಹೌದೌದು.
ನಮ್ಮದ್ರಲ್ಲಿ ಕುಣ್ಸಿದ್ರು, ಯಾಕೆ ಪ್ರಾಬ್ಲಮ್ ಆಗಿ ಕಿತ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ರಿಪೇರಿಗೆ ತೊಗೊಂಡು ಹೋಗಿದಾರೆ.
ಇತ್ತು ನಮ್ಮದ್ರಲ್ಲಿ, ಹಾಂ, ರಿಪೇರಿ ಇರ್ಬೋದು, ಕಿತ್ಕೊಂಡು ಹೋಗಿದ್ದಾರೆ.
ಹಾಂ. ಸೊ ಇಲ್ಲಿ ಬಂದು ಕ್ಯಾಮ್ರಾ ಕುಂದಿರುತ್ತೆ.
ಹಾಂ, ಇಲ್ಲಿ ಫ್ರಂಟ್ ಒಂದು ಕುಂದಿರುತ್ತೆ, ಇಲ್ಲೊಂದು ಕುಂದಿರುತ್ತೆ, ಮೇಲೊಂದು ಕುಂದಿರುತ್ತೆ ಬೇಕು.
ಓಕೆ ಓಕೆ ಓಕೆ. ಇಲ್ಲೇ ಇಲ್ಲಿ ಹಾಂ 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 ಹಾಂ, ಇಲ್ಲಿ ಕುಂದಿರುತ್ತೆ.
ಹಾಂ, ಮೇಲೆ ಒಳಗಡೆ ಹೋಲಿದೆ ನೋಡಿ. ಹಾಂ, ಎಲ್ಲ ಫೆಸಿಲಿಟಿ ಸರ್ ಇದೇ ಇರೋದು.
ಸೊ ಹ್ಞೂ ಹ್ಞೂ
ಅಂದರೆ ಆರಾಮಾಗಿ ಇರೋದು, ಯಾವುದು ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಟೆನ್ಷನ್ ಇಟ್ಕೊಂಡು ಗಾಡಿ ಓಡಿಸ್ಬಾರ್ದು.
ಹಾಂ.
ಈ ಗಾಡಿಗಳೆಲ್ಲ ನಮ್ಮ ಹಿಂದೆ 36 ಜನ ಮಲಗಿರ್ತಾರೆ.
36 ಜನ. ಹೌದು ಸರ್.
ನಾವೇನ್ರ ಅದ್ಗಟ್ಟ ಹೊಡೆದ್ರೆ ಪಾಪ 36 ಜನ ಪಾಪ ಅವ್ರು ಎಲ್ಲಿರ್ತಾರೋ ಏನೋ ಎಲ್ಲ ಅವ್ರ ಬಗ್ಗೆ ನೋಡ್ಕೊಂಡು ಓಡಿಸ್ಬೇಕು.
ಹಾಂ ಸರ್. ಈಗ ಮೊನ್ನೆ ಒಂದು ಇನ್ಸಿಡೆಂಟ್ ಆತಲ್ಲ ಸರ್ ನಿಮ್ಮದು ಬಳ್ಳಾರಿಯಲ್ಲಿ, ಬಳ್ಳಾರಿ ಅದು ಹೇಗಾಗಿದೆ?
ಹಾಂ, ಪಾಪ ಅದೇನು ಪಾಪ ಡ್ರೈವರಿಂದೇನು ತಪ್ಪಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಪಾಪ ಮುಂದೆ ಬರೋ ಕಾರ್ನ ಒಂದೇ ತಪ್ಪು. ಅವನು ಆರು ಹೊಡೆದಿರೋದಕ್ಕೆ ಆ ಸೈಡ್ ಬರ್ತಾ ಇರೋ ಗಾಡಿ ಫುಟ್ಪಾತ್ ಈ ಕಡೆ ಬಂದಿದೆ.
ಅದು ಒನ್ ಸೈಡ್ ಬರ್ತೈತೆ ಅದು. ಹ್ಞೂ. ಓ ಹೋ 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 ಹೋ.
ಅದೇ ಹಂಗಾಗಿ ಪಾಪ ಎಲ್ಲ ಪಾಪ ನಮ್ಮ ಡ್ರೈವರ್ ಡೆತ್ ಆಗಿದ್ದಾನೆ.
ಹೌದು, ಒಬ್ಬರು ಬದುಕಿದ್ದಾರೆ, ಒಬ್ಬರು ಡೆತ್ ಆಗಿದ್ದಾರೆ ಅಂತ ಗೊತ್ತಾಯ್ತು ನನಗೆ ಅವಾಗ. ನಾವು ಇಲ್ಲಿ ಯಾರು.
ಪಾಪ ಅವರೆಲ್ಲ ಸೀನಿಯರ್ ಡ್ರೈವರು, ನಾವೇನು ಹೀಗೆ ಬಂದಿರೋದು.
ಹ್ಞೂ, ಅದೇ ಸೀನಿಯರ್ ಡ್ರೈವರ್ ಅದನ್ನು ನೋಡಿದೆ ನಾನು, ಅದು ನ್ಯೂಸಲ್ಲಿ ನೋಡಿದೆ ನಾನು ಅದು.
ಅವ್ರು ಸೀನಿಯರ್ ಡ್ರೈವರು. ಹಾಂ ರೀ, ಚೆನ್ನಾಗಿದ್ರು. ಅವಾಗೆಲ್ಲ ಸ್ಪೆಷಾಲಿಟಿ ಇದೆ.
ಸರ್, ಇದರಲ್ಲಿ ನನಗೆ ಈ ಫೀಚರ್ಸ್ ಏನಿದೆ ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ನನಗೆ?
ಇವು ಮೇಲ್ಗಡೆ ನಂಬರ್ ಲೈಟ್ ಇವು.
ಹಾಂ ಸರ್.
ಇದು ಔಟ್ ಫ್ಯಾನು.
ಹಾಂ ಸರ್. ಈ ಫ್ಯಾನಿಂದ ಇದು. ಹಾಂ, ಸರಿ ಸರ್.
ಹಾಂ, ಇದೆಲ್ಲ ಲೈಟು.
ಓಕೆ. ಇವು ಕೆಳಗಿನವೆಲ್ಲ ಲೈಟ್ಗಳಿವು.
ಇದು ಹಾಂ, ಇದೆಲ್ಲ ಲೈಟು. ಇದು VBS ಚಾರ್ಜರಿಂದ ಚಾರ್ಜರ್ ಔಟು ಎಲ್ಲ ಗೋಯಿಂಗ್ ಚಾರ್ಜರ್ ಇದು.
ಓಕೆ. ಹಾಂ, ಚಾರ್ಜರಲ್ಲಿ. ಹಾಂ ಸರ್.
ಇದು ನಮ್ಮ ಸಿಸ್ಟಮು, ಎಲ್ಲ ನಮ್ಮ ಸಿಸ್ಟಮು.
Okay sir.
ಯಾರಾದರೂ ಇಳಿಯೋರಿದ್ರೆ ನಾವು ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡಬೇಕು.
ಹ್ಞೂ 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 ಹ್ಞೂ.
ಸಿಸ್ಟಮಲ್ಲಿ ಹೋಗಿ ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡಿದರೆ
ಮೈಕ್ ಇದರೊಳಗೆ ಚಾಲೂ ಮಾಡ್ಕೋಬೇಕು ಸರ್ ಅದು?
ಇದರೊಳಗೆ ಚಾಲೂ ಮಾಡ್ಬೇಕು ಸರ್.
Okay okay. ಇದು ಪೂರ್ತಿ ಏನಿದೆ ಸಿಸ್ಟಮ್ಮು DJ ಇದ್ದಂಗೆ ಐತೆ ಸರ್.
ಹೌದು ರೀ ಸರ್, ಎಲ್ಲ ಇಲ್ಲೇ ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡಿ ಹೇಳಿ ಇಳಿಸ್ಬೇಕು ಸರ್.
Okay okay.
ಇವೆಲ್ಲ ಇದೇ ಇದೆ ಅಲ್ಲ ಸರ್, ನಮ್ಮ Private charger.
ಹಾಂ ಸರ್. Okay okay.
ಯಾರಾದರೂ ಬಂದರೆ ಅಕಸ್ಮಾತ್ ಚಾರ್ಜರ್ ಬಿಟ್ಟು ಬಂದಿರ್ತಾರೆ,
ಹಾಂ ಹಾಂ ಹಾಂ. ಇಲ್ಲೇ ಚಾರ್ಜ್ ಮಾಡಿಕೊಡ್ತೀರಾ?
ಇಲ್ಲೇ ಚಾರ್ಜ್ ಮಾಡ್ಕೊಡ್ತೀವಿ. ಒಂದು ಜಾಸ್ತಿ ಕಿರಿಕಿರಿ ಇರಲ್ಲ, ಇಟ್ಟು ಹೋಗಿ ಮಲಗಿಬಿಟ್ರೆ ಮುಗೀತು.
ಹ್ಞೂ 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 ಹ್ಞೂ.
ಇವೆಲ್ಲ ನಮ್ಮ ಸಪ್ರೇಟ್ ಲೈಟು.
ಹಾಂ ಸರ್.
ಮುಂದೆ ನಾವೆಲ್ಲ ಸಪ್ರೇಟ್ ಲೈಟ್ ಹಾಕ್ಸಿದ್ದೀವಿ.
ಹಾಂ ಹಾಂ, ಸಪ್ರೇಟ್ ಲೈಟ್.
ಫಿಕ್ಸ್ ಇದೆ ನಮ್ಮದು ಗಾಡಿ, ಫಿಕ್ಸ್ ಗಾಡಿ, ಯಾವುದು ಬೇರೆ ಗಾಡಿಗೆ ಹೋಗಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ 3 ತಿಂಗಳ ಡ್ಯೂಟಿ ಮಾಡಿದ್ವಿ ಅಂದರೆ ಇನ್ನೊಬ್ಬ ನಮ್ಮ ಡ್ರೈವರ್ನ ಕರೆಸಿ ನಾವು ಊರಿಗೆ ಹೋಗ್ತೀವಿ.
ಹ್ಞೂ.
10 ದಿನ ರಜೆ ನಮ್ಮದು.
ನಿಮ್ಗೆ 10 ದಿನ ರಜೆ?
3 ತಿಂಗಳು ಡ್ಯೂಟಿ ಮಾಡಿದರೆ 10 ದಿನ ರಜೆ.
10 ದಿನ ರಜೆ ಕಂಟಿನ್ಯೂಸ್ 3 ತಿಂಗಳು ಮಾಡಬೇಕು, ಆಮೇಲೆ 10 ದಿನ ರಜೆ.
ಹೌದು ಹೌದು. ನಮ್ದು ಬಂದರೆ ಹಂಗೆ ರೂಲ್ಸ್. ನಾವು ಡ್ಯೂಟಿಗೆ ಬಂದರೆ 1 ತಿಂಗ್ಳಕ್ಕಂತೂ ಊರಿಗೆ ಹೋಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
2 ತಿಂಗಳ ಬಿಟ್ಟರೆ 3 ತಿಂಗಳಿಗೆ ಊರಿಗೆ ಹೋಗೋದು.
ಹ್ಞೂ ಹ್ಞೂ.
ಹಂಗಾಗಿ ಒಟ್ಟು ನಾವು ಜಾಸ್ತಿ ಊರ ಕಡೆ ವಿಚಾರ ಇರಲ್ಲ.
ಹಾಂ ಸರ್.
ಏನು ದುಡಿಬೇಕು, ನಮ್ಮ ಮನೆ, ನಮ್ಮವ್ವ ನಮ್ಮಪ್ಪ ಚೆಂದ ಇರ್ಬೇಕು.
ಹೌದು ಸರ್, ನಾವು ದುಡಿಯೋದೇ ಫ್ಯಾಮ್ಲಿಗೋಸ್ಕರ, ಮತ್ತು ದುಡಿಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಮತ್ತು ಯಾರಿಗೋಸ್ಕರ ದುಡಿಯೋದು? ಎಲ್ಲ ಅವ್ರ ಫ್ಯಾಮ್ಲಿ ಅವ್ರು ಇದಾರಂತಲೇ ನಾವು ದುಡಿಯೋದು, ಇಲ್ಲಾಂದರೆ ಮನೆಯಲ್ಲೇ ಇರ್ತಿದ್ವಿ.
ನಾವು ದುಡಿಯೋದು. ಹೌದೇ ಸರ್. ಅದೇ ಅದೇ.
ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ ಕಂಪ್ನಿಯಲ್ಲಿ.
ಸರ್, ಇದರಲ್ಲಿ ಸ್ಯಾಲ್ರಿ ಏನು ಕೊಡ್ತಾರೆ ಸರ್ ಇಲ್ಲಿ ಸ್ಟಾರ್ಟಿಂಗ್ ನಮಗೂ?
ಸ್ಯಾಲ್ರಿ ಇಲ್ಲಿ ಬಂದು 7,500 ಇರುತ್ತೆ ತಿಂಗಳಿಗೆ, ಡ್ಯೂಟಿ ಮೇಲೆ ಇರುತ್ತೆ.
ಹಾಂ ಸರ್. ಹ್ಞೂ
ಅದು ಬಿಟ್ಟು ಹೊಳ್ಳಿ ಮತ್ತೆ ₹1.70 ಕಿಲೋಮೀಟ್ರ್ ಇರುತ್ತೆ.
ಹ್ಞೂ ಹ್ಞೂ
ಡೀಸೆಲ್ ಬೋನಸ್ ಇರುತ್ತೆ.
ಹ್ಞೂ
ನಾನ್ ಆಕ್ಸಿಡೆಂಟ್ ಅಮೌಂಟ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಫೆಸಿಲಿಟಿ. ನಾನ್ ಆಕ್ಸಿಡೆಂಟ್ ಅಮೌಂಟ್ ಬರುತ್ತೆ, 5,000ವರೆಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ 2.5 ಲಕ್ಷ ಕಿಲೋಮೀಟರ್ ಆಗಬೇಕು, ಆದ ಬಳಿಕ ಕಿಲೋಮೀಟ್ರ್ ಸ್ಟಾರ್ಟ್ ಆಗುತ್ತೆ.
2.5 ಲಕ್ಷ ಆಗ್ಬೇಕು ಸ್ಟಾರ್ಟ್ ಆಕತ್ತೆ.
ಹಾಂ,
ನಿಮ್ಗೆ ಟೋಟಲ್ ಈಗ ಎಷ್ಟು ಸಿಗ್ತಾ ಇದೆ ಸರ್ ಈಗ ಮಂತ್ಲಿ ಅಂದ್ರೆ?
ಬರುತ್ತೆ ಸರ್ ಒಂದು 45, 48, 50ರ ಮಟ್ಟ ಬರುತ್ತೆ.
ಓಕೆ ಓಕೆ.
PF GF ಕಟ್ಟಾಗಿ 40,000, 40,000 ಅಂತೂ ಮಿನಿಮಮ್ ಬರುತ್ತೆ.
ಇದು ಗೌರ್ಮೆಂಟ್ಗಿಂತ ಏನು ಕಡಿಮೆ ಎಲ್ಲ ಇದೆ?
ಇಲ್ಲ ಬಿಡಿ, ನಾವು ಗೋರ್ಮೆಂಟ್ ವಿಚಾರಣೆ ಮಾಡಿಲ್ಲ ಸರ್.
ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟಿಂದ ಎದಕ್ಕೆ ಬೀಳ್ತಾರಂತ ಜನ ಗೊತ್ತಾಗ್ತಾ ಇಲ್ಲ. ಪ್ರೈವೇಟಲ್ಲೇ ಇಷ್ಟೆಲ್ಲ ಫೆಸಿಲಿಟಿ ಇದೆ, ಆಮೇಲೆ ನಿಮಗೆ ಇನ್ಸೂರೆನ್ಸ್ ಮಾಡ್ತಾರೆ.
ಆದರೆ ಅಲ್ಲಿ ಐತೆ ಇಲ್ಲ ಗೊತ್ತಿಲ್ಲ ಸರ್, ನಮ್ಮಲ್ಲಿ ಮಾತ್ರ ಫೆಸಿಲಿಟಿ.
ಹ್ಞೂ
ನಮ್ಮ ಸರ್ಗಳೇ ದಾದಾ ಅಂತ ಬಾಯ್ ಮತ್ತು ಬೇರೆ ಭಾಷೆ ಮಾತಾಡಲ್ಲ, ದಾದಾ ಅಂತಾನೆ ಕರೀತಾರೆ.
ಹ್ಞೂ ಅದೇ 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 ಅದೇ
ನಮ್ಗಿಂತ ಸೀನಿಯರ್ ಇದ್ದಾರೆ ಸರ್, ದಾದಾರ ಬರ್ರಿ.
ಅದೇ ಸರ್. ಹ್ಞೂ ಹ್ಞೂ ಹ್ಞೂ
ಫೆಸಿಲಿಟಿ ಆವಾಗ್ಲಿಂತ ಬಂದಿರೋದು
ಇಲ್ಲ, ಅವ್ರದ್ದು ಈಗ ಅಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ದಕ್ಕೆ ಇವರು ಇದಿಷ್ಟೆಲ್ಲ ಈಗ ಸಾಮ್ರಾಜ್ಯ ಬೆಳೆದಿದೆ.
ಇಷ್ಟೆಲ್ಲ. ಹಾಂ,
ಅದೇ ಅದೇ ಕಾರಣ ಮೇನ್ ಅಂದರೆ ಮಾತಾಡೋದು.
ಅದೇ ಒಂದೇ, ಮತ್ತೇನಿಲ್ಲ, ಎಲ್ಲ ಚೆನ್ನಾಗಿದೆ ಇಲ್ಲಿ, ಯಾವುದು ಟೆನ್ಷನ್ ಇಲ್ಲ.
ಹ್ಞೂ ಈಗ ನಮ್ದೆಲ್ಲ ಗೌರ್ಮೆಂಟ್ ಜಾಬ್ ಎಲ್ಲ ಇದಾಗಿರ್ತವೆ, ಅವೆಲ್ಲ 20,000 25,000 ಪರ್ ಮಂತ್ ಇರುತ್ತೆ.
ನಾವೆಲ್ಲ ಅಪ್ಲೋಡ್ ಮಾಡಿಲ್ಲ ರೀ, ನಾನು ಆ ಕಡೆ ವಿಚಾರನೇ ಇಟ್ಟಿಲ್ಲ ಗೌರ್ಮೆಂಟ್ ಜಾಬ್ ಕಡೆ.
ಹ್ಞೂ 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 ನೀವು ಅಪ್ಲೈ ಮಾಡಿಲ್ಲ ಅದಕ್ಕೆ?
ಸಾಧ್ಯನೇ ಏನು ಇದಕ್ಕೇನು ಬಂದಿದ್ದೀವಿ ಇದೇ ಕಡೆ, ಮತ್ತು ಬೇರೆ ಕಡೆ ಹೋಗೋದಿಲ್ಲ.
ಹ್ಞೂ
ಇಲ್ಲೇ ನೀಟಾಗಿ ಚೆನ್ನಾಗಿದ್ರೆ ಮುಗೀತು.
ಅಲ್ಲ, ಜನ ಅದಕ್ಕೆ ಹಿಂದೆ ಬೀಳ್ತಿದ್ದಾರೆ, ಗೊತ್ತಾಗ್ತಾ ಇಲ್ಲ ನಮಗೆ ಗೌರ್ಮೆಂಟ್ ಜಾಬ್ಗೆ.
ಅಂದರೆ ಹೆಣ್ಣು ಕೊಡ್ತಾ ಇಲ್ಲ ಸರ್ ಇಲ್ಲಿ.
ಹಾಂ ಹಾಂ ಹಾಂ
ಬೇರೆ ಗಾಡಿ ಲಾರಿ ಓಡಿಸ್ತೀನಿ, ಅದನ್ನ ಓಡಿಸ್ತೀನಿ ಅಂದರೆ ಹೆಣ್ಣು ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದೇ ಕಾರಣಕ್ಕೆ ಗೌರ್ಮೆಂಟ್ ಜಾಬ್ ಅಂದರೆ ಬಸ್ ಡ್ರೈವರ್ ಒಂದೇ ಗೌರ್ಮೆಂಟ್ ಜಾಬು.
ಹಾಂ ಹಾಂ
ಬೇರೆ ಕಡೆ ಗೌರ್ಮೆಂಟ್ ಜಾಬ್ ಯಾಕೆ ಎದಕ್ಕೂ ಕರ್ಕೊಳಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಜಾಬ್ ಅಂದರೆ ಬಸ್ ಡ್ರೈವರ್ಗಂದ ಒಂದೇ ಕರ್ಕೊಳಲ್ಲ ಸರ್ ಗೌರ್ಮೆಂಟ್ ಜಾಬ್.
ಅದೇ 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 ಸರ್.
ಅದೇ ಒಂದು ಕಾರಣಕ್ಕೆ ಹೋಗಿ ಬಿಡ್ತಾರೆ.
ಹ್ಞೂ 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 ಅಲ್ಲ, ಈಗ VRL ಅಂತಂದರೆ ಎಲ್ಲ ಹೆಣ್ಣು ಕೊಡ್ತಾರಲ್ಲ ಮತ್ತೆ ನಿಮಗೆ?
ಈಗ ಎಲ್ಲರಿಗೂ ಕೊಡ್ತಾರೆ ಸರ್, ಕೊಡಲ್ಲ ಅಂತ ನಾ ಹೇಳಂಗಿಲ್ಲ.
ಹ್ಞೂ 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 ಸಾರಿ, ನಿಮ್ದು ಮದುವೆ ಆಗಿದೆ ಇಲ್ಲ ಸರ್ ಈಗ?
ಈಗ ಗೌರ್ಮೆಂಟ್ ಜಾಬ್ ನಮ್ಮದು ಮದುವೆ ಇಲ್ಲ, ಕನಸಿರುತ್ತೆ.
ಹಾಂ ಹಾಂ
ನಾನು ಗೌರ್ಮೆಂಟ್ ಬಸ್ಸೇ ಓಡಿಸ್ಬೇಕು ಅನ್ನೋದೊಂದು ಕನಸಿರುತ್ತೆ ಅವ್ರಿಗೆ.
ಹೌದೌದು.
ನಮಗೆ ಬೇಡ, ನಮಗೆ ಇಲ್ಲಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ತಗೊಂಡು ನಾವೇನು ಮಾಡೋದು?
ಕರೆಕ್ಟ್ ಸರ್, ಸರಿ ಸರ್.
ನಮ್ದಿನ್ನೂ ಮದುವೆ ಆಗಿಲ್ಲ, ಸಿಂಗಲ್.
ಹ್ಞೂ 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 ಸಿಂಗಲ್ ಇದ್ದೀರಾ ಈಗ?
ಹೌದು.
ಮದುವೆದೇನು ಪ್ಲ್ಯಾನ್ ಆಗಿದೆ ಸರ್ ಈಗ?
ಮದುವೆದೇನಿಲ್ಲ ಸರ್, ಮನೆಯಲ್ಲಿ ಗಾಡಿ ಮಾಡಿಕೊಟ್ಟಿದ್ದೀನಿ ನನ್ನ ತಮ್ಮಗೆ ಹೊಳ್ಳಿ ಉಳುಮೆ ಮಾಡೋಕ್ಕೆ.
ಹಾಂ ಹಾಂ, ಉಳುಮೆ ಮಾಡೋಕ್ಕೆ ಹೊಲ ಇದೆ ನಿಮ್ಮದು?
15 ಎಕರೆ ಹೊಲ ಇದೆ, ಉಳುಮೆ ಮಾಡೋಕೆ ಕೊಟ್ಟಿದ್ದೀನಿ ನಮ್ಮ ತಮ್ಮಗೆ, ಗಾಡಿ ತಂದು ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅವನೇ ಎಲ್ಲ ಮನೆ ಎಲ್ಲ ನಡ್ಸ್ಕೊಂಡು ಹೋಗ್ತಾನೆ.
ಹಾಂ ಹಾಂ.
ಇಲ್ಲಿ ಬಂದಿರೋ ಅಮೌಂಟ್ ಎಲ್ಲ.
15 ಎಕರೆ ಅಂದರೆ ನೀವು ಅಲ್ಲೇ ಮಾಡ್ಕೋಬೋದೆಲ್ಲ.
ಅದೇ ಹೇಳಿದಿನಲ್ಲ ಸರ್, ಈಗ ಬಿತ್ತು ಬಂದಿದ್ದೀನಿ, ಶೇಂಗಾನು ಬಿತ್ತಿದ್ದೀನಿ, ಗೋಂಜಾಳ ಬಿತ್ತಿದ್ದೀನಿ, ಮೆಕ್ಕೆತೆನೆ ಅಂತ ಗೊತ್ತಾ?
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಓ, ಪಾರ್ಟ್ ಟೈಮ್ ಮಾಡ್ತೀರಾ ನೀವು ಹಂಗಂದ್ರೆ?
ಹಾಂ, ಇಲ್ಲಿ ಅದೇನೇನು ಬರುತ್ತೆ ಅನ್ನೋ ಟೈಮಿಗೆ ನಮ್ಮ ತಮ್ಮ ಎಲ್ಲ ನೋಡ್ತಿರ್ತಾನೆ.
ಹಾಂ ಹಾಂ ಹಾಂ.
ಎಲ್ಲ ಅದು ಬಿತ್ತಿ ಗಿತ್ತಿ ಎಲ್ಲ ಬಂದಿದ್ದೀನ, ಎಲ್ಲ ಕಳೆ ಗಿಳೆ ಎಲ್ಲ ಅವರೇ ನೋಡ್ತಾರೆ.
ಹ್ಞೂ ಹ್ಞೂ. ಸರಿ.
ನಾಳೆ ಹೋದ ಒಂದು ಇನ್ನೇನು ಬರುತ್ತೆ ಇನ್ನೊಂದು 8-10 ದಿನ ಅಂದರೆ ಅವಾಗ ಊರಿಗೆ ಹೋಗಿ ಒಕ್ಲೆ ಮುಗ್ಸ್ಕೊಂಡು ಹೊಳ್ಳಿ ಡ್ಯೂಟಿಗೆ ಬಂದ್ಬಿಡೋನು.
ಹಾಂ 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 ಹಾಂ.
ಡ್ಯೂಟಿಗೆ ಬಂದು ಹೊಳ್ಳಿ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋದು.
ಸರಿ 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 ಸರ್.
ಅಲ್ಲಿಂದ ಅಲ್ಲಿದು ಬಿಡಂಗಿಲ್ಲ, ಇಲ್ಲಿದು ಬಿಡಲ್ಲ ಸರ್.
ಹ್ಞೂ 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 ಹ್ಞೂ
ಅಲ್ಲಿದ್ರೆ ಅಲ್ಲಿ ಮಾಡ್ತಿರ್ತೀನಿ, ಇಲ್ಲಿದ್ರೆ ಇಲ್ಲಿ ಮಾಡ್ತಿರ್ತೀನಿ. ಆದ್ರೆ ಇಲ್ಲಿ 3 ತಿಂಗಳು ಕಂಟಿನ್ಯೂ ಈಗ ಮಾಡೋದು ಏನಕ್ಕೆ ಅಂದರೆ, ಈಗ ನಾಳೆ ಒಕ್ಲೆ ಬರುತ್ತೆ ಸರ್, 3 ತಿಂಗಳು ಬಿಟ್ರೆ ಒಕ್ಲೆ ಬರುತ್ತೆ.
ಹ್ಞೂ. ಹೋಗ್ಲೇ ಬರುತ್ತೆ.
3 ತಿಂಗಳವರೆಗೆ ಡ್ಯೂಟಿ ಮಾಡಿದ್ನಂದ್ರೆ 10 ದಿನ ರಜೆ ಸಿಗುತ್ತೆ.
10 ದಿನ ರಜೆ, 10 ದಿನ.
10 ದಿನದಾಗ ನಮ್ಮ ಹೊಲದ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ.
ಸರಿ ಸರ್, ಹಾಗೇನಾರು ಮಾಡಿದರೆ ಏನಾರು ಒಂದು.
ಒಕ್ಲಿ ಗಿಕ್ಲಿ ಎಲ್ಲ ಮಾಡಿ ಮತ್ತೆ ಅದೇ ಹೊಳ್ಳಿ ಮತ್ತೆ ಹದ ಮಾಡಿ ಹೊಲ ಉಳುಮೆ ಮಾಡಕ್ಕೆ ಇದೆಯಲ್ಲ, ಹಂಗೆ ಮಾಡಿ ಇಟ್ಟು ಹೊಳ್ಳಿ ಮತ್ತೆ ಡ್ಯೂಟಿ ಬರೋದು.
ಹ್ಞೂ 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 ಹ್ಞೂ.
ಹಂಗೆ ಮಾಡೋದು. ಹಂಗೆ ಇರೋದ್ರಿಂದ ನಮ್ಮ ತಮ್ಮನೇ ಎಲ್ಲ ಚೆನ್ನಾಗಿದ್ದಾರೆ.
ಅಲ್ಲ, ಹಾಗೆ ಮಾಡಿದರೆ ನಾವೇನೋ ನಮ್ಮ ಗೋಲ್ ಅಚೀವ್ ಮಾಡ್ಕೋಬೋದು.
ಹಾಂ,
ಇಲ್ಲ ಗುರಿ ಮುಟ್ಟಕ್ಕಾಗಲ್ಲ ನಮಗೆ.
ಮನೆ ಹಾಕ್ಸ್ಬೇಕು.
ಹ್ಞೂ
ಮನೆ 2 ಎಕರೆ ಹೊಲ ಇದೆ ಅಲ್ಲೇ ಊರಲ್ಲಿ,
ಹ್ಞೂ ಹ್ಞೂ. ಯಾವ ಊರು ಸರ್ ನಿಮ್ಮದು?
ಕೌಲೂರು, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಕೌಲೂರು ಅಂತೇಳಿ.
ಕೌಲೂರು. ಕೌಲೂರು.
ಹಾಂ, ಅಲ್ಲೇ ಇರೋದೆಲ್ಲ.
ಹ್ಞೂ ಹ್ಞೂ
ನಮ್ಮದು ಊರು ಅದೇ ಕೌಲೂರು, ಅಲ್ಲೇ ಇರೋದು ನಾವು.
ಹ್ಞೂ ಹ್ಞೂ ಹ್ಞೂ.
ಈಗ ಫಸ್ಟ್ ಎಲ್ಲ ಬೆಂಗಳೂರು ಪಂಗ್ಳೂರೆಲ್ಲ ಗಾಡಿ ಓಡಿಸಿದ್ದೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದಿಂದ ಎಲ್ಲ ಮರ್ತು ಬಿಟ್ಟಿದ್ದೀವಿ ಅವೆಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಈಗ ಕಸ್ಟಮರ್ ಒಬ್ಬೊಬ್ರು ಇರ್ತಾರೆ ಸರ್, ಈಗ ಆನ್ ಟೈಮ್ ಅಚೀವ್ ಮಾಡಲೇಬೇಕಂತಿರ್ತಾರೆ.
ಹಾಂ,
ಆವಾಗ ನೀವು ಅದನ್ನೇ ಹೇಗೆ ಹ್ಯಾಂಡಲ್ ಮಾಡ್ತೀರ?
ಮಾಡೋದ ಸರ್, ಮತ್ತೆ ಏನು ಮಾಡೋಕ್ಕಾಗಲ್ಲ, ಮಾಡಿಲ್ಲ ಅಂದರೆ ಹೆಂಗ್ರಿ
ಹಾಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ? ಈಗ ಕಸ್ಟಮರ್ ನಮಗೆ ಆನ್ ಟೈಮ್ ಬಿಟ್ಟಲ್ಲ ನೀವು ಅಂತಂದು ಒಬ್ಬರು ಕಿರಿಕಿರಿ ಮಾಡ್ತಿರ್ತಾರೆ.
ಸರ್? ಹಂಗಂದ್ರೆ ರೋಡ್ ಚೆನ್ನಾಗಿರಲ್ಲಲ್ಲ ಸರ್.
ಹ್ಞೂ, ರೋಡ್ ಚೆನ್ನಾಗಿರಲ್ಲ.
ಈಗ ನಾವಂತೂ ಓಡಿಸ್ತಿರ್ತೀವಿ, ನಮ್ಮ ಟೈಮಿಂಗ್ ನಾವು ಓಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ರೋಡ್ ಚೆನ್ನಾಗಿರುತ್ತೆ ಸರ್, ಮುಂದೆ ಬರೋನು ಚೆನ್ನಾಗಿರಲ್ಲ, ಅಲ್ಲಿ ಏನು ಅಡ್ಡ ಬರುತ್ತೆ ಅನ್ನೋದು ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಸುಮ್ಮನೆ ಓ ನೀವು ಆನ್ ಟೈಮ್ ಮುಟ್ಟಲ್ಲ ಅಂದರೆ ಸಮಸ್ಯೆ ಆಗುತ್ತೆ ಸರ್.
ಹೌದು
ಈಗ ಒಂದೇ ಅಂತಾರೆ, ಈಗ ಎಲ್ಲ ಜೀವಗಳನ್ನ ನೋಡ್ಬೇಕಲ್ಲ ಸರ್. ನಾನು ಇಲ್ಲಿ ನೋಡ್ಬೇಕು, ನಮ್ಮ ಮನೆ ನಮ್ಮ ಅಪ್ಪ ಅಮ್ಮ ನೋಡ್ಬೇಕು, ಕಂಪ್ನಿ ನೋಡ್ಬೇಕು.
ಹೌದು ಸರ್. ಹೌದು,
ಈಗ ಹೆಂಗ ಅವ್ರೊಬ್ರು ಬಂದ ತಕ್ಷಣ ಏನು ಆನ್ ಟೈಮ್ ಹೋಗ್ಬೇಕು ಅರ್ಜೆಂಟಾಗಿ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗುತ್ತೆ?
ಕರೆಕ್ಟ್ ಸರ್. ಅದೇ.
ರೋಡ್ ಇರೋದೇ ಹಿಂಗೆ, ಇದು ಹೆಂಗೆ ಹೋಗುತ್ತೆ ಹಂಗೆ ಹೋಗ್ಬೇಕು ಮತ್ತೆ ಸರ್.
ಹೌದು ಹೌದು. ಈಗ ಟ್ರಾಫಿಕ್ ಇದ್ದರೆ ಏನು ಮಾಡೋಕ್ಕಾಗಲ್ಲ ಸರ್.
ಈ ಟ್ರಾಫಿಕ್ ಇದ್ರೆ ಮುಗೀತು
ಈಗ ಒಬ್ಬೊಬ್ಬರು ಕಸ್ಟಮರ್ ಆಗಿರ್ತಾರೆ, ಅವಾಗ ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರ ಅವ್ರಿಗೆ, ಏನಂತೀರ?
ಸರ್. ಹೋಗ್ತೀವಿ ಸರ್, ಹೋಗ್ತಾ ಇದೀವಿ ಸರ್. ಒಂದು ಸ್ವಲ್ಪ ಟ್ರಾಫಿಕ್ ಇದೆ, ಹೋಗ್ತೀವಿ ಸರ್.
ಹ್ಞೂ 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 ಹ್ಞೂ. ಅಷ್ಟೆ.
ಅವ್ರಿಗಾದ್ರೂ ಸರ್ ಅಂತಲೇ ಹೇಳ್ತೀವಿ ಸರ್, ಹೋಗ್ತಾ ಇದೀವಿ.
ಹಾಗೆ ಕಾಮಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಮತ್ತೆ.
ಹಾಂ, ಮತ್ತು ಸುಮ್ಮನೆ ಗಬ್ಬು ಇರ್ತಾರೆ, ಒಬ್ಬೊಬ್ರು ಜಗಳಾಡೋರು ಇರ್ತಾರೆ.
ಹ್ಞೂ ಹ್ಞೂ
ಏನು ಎಷ್ಟೊತ್ತಿಗೆ ಬಂದು ಇಷ್ಟೊತ್ತಿಗೆ ಬಂದು ನಾ ಕಂಪ್ಲೇಂಟ್ ಮಾಡ್ತೀನಿ ನಿನ್ನ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು ಸರ್, ರೋಡ್ ಚೆನ್ನಾಗಿಲ್ಲ ಅಂತ ಹೇಳಿದರೆ ಮತ್ತೆ ಸುಮ್ಮನೆ ಭಯ ಮಾಡ್ತಾರೆ.
ಹ್ಞೂ ಹ್ಞೂ.
ಸರಿ ಆಯಿತು ಸರಿ ಮಾಡಿ ಸರ್ ಅಂತ ಹೇಳೋದು.
ಏನು ಅವ್ರು ನಮಗೆ ಫೋನ್ ಮಾಡ್ತಾರೆ, ಯಾಕಪ್ಪ ಏನಾಯ್ತು ಸರ್, ರೋಡು ಎಲ್ಲ ಜಾಮ್ ಇದೆ, ಹಿಂಗಾಗಿತ್ತು ಸರ್, ಹಿಂಗಿಲ್ಲ ಅಂದರೆ ಮುಗೀತು ಸರ್.
ಹಾಂ.
ಅಲ್ಲಿಗೆ ಅವ್ರಿಗೆ ಮುಗಿಸಿ ಅವ್ರಿಗೊಂದು ಏನೋ ಒಂದು ಹೇಳಿ ಕರ್ಕೊಂಡು ಹೋಗ್ತೀವಿ ಸರ್.
ಹ್ಞೂ ಹ್ಞೂ
ಚೆನ್ನಾಗಿರ್ತಾರೆ, ಹಂಗೇನಿಲ್ಲ ಸರ್.
ಹ್ಞೂ
ಆದರೆ ಕಂಪ್ನಿಯಲ್ಲಿ ಮಾತ್ರ ಯಾರಿಗೂ ರೆಸ್ಪಾನ್ಸ್ ಕೊಡ್ಲಾರ್ದನ ಇರಲ್ಲ ಸರ್.
ಹಾಂ ಹಾಂ.
ಕಂಪ್ನಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್.
ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋದು. ನಾವು ರೆಸ್ಪೆಕ್ಟ್ ಎಷ್ಟು ಕೊಡ್ತೀವಿ ಸರ್, ನಮಗೂ ಅಷ್ಟು ರೆಸ್ಪೆಕ್ಟ್ ಸಿಗುತ್ತೆ.
ಯಾಕಂದ್ರೆ ನಮಗಾದ್ರೂ ದಾದಾ ಅಂತಾರಲ್ಲ ಸರ್, ಅದೇ ದೊಡ್ಡದ ಹೆಮ್ಮೆ.
ಹ್ಞೂ. ಸರ್, ನೀವು ಯಾವ್ಯಾವ ರೂಟಲ್ಲಿ ಹೋಗ್ತೀರಾ ಸರ್ ಇದಕ್ಕೆ?
ಸರ್ ನೋಡಿ, ಇದು ಬೆಂಗಳೂರಿಂದ ಶಿರಡಿ ಇದೆ, ಬಿಜಾಪುರ್ ಇದೆ.
ಓಕೆ.
ನಾವು ಅಡ್ಡಾಡೋದು ಜಾಸ್ತಿ ಹೈದರಾಬಾದ್, ಗೋವಾ, ಮುಂಬೈ, ನಾಗ್ಪುರ್, ಶಿರಡಿ, ಬೆಂಗಳೂರು, ಇವು ಜಾಸ್ತಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮೈಸೂರು ಜಾಸ್ತಿ ಅಡ್ಡಾಡ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಆಲ್ರೌಂಡ್ ಇದೆ ಗಾಡಿ, ಆಲ್ರೌಂಡ್ ಯಾವ ಕಡೆನಾರು ಹೋಗ್ಬೋದು ಸರ್, ಎಲ್ಲ ಆಲ್ರೌಂಡ್ ಇದೆ ಗಾಡಿ.
ಹ್ಞೂ ಹ್ಞೂ. ಇದು ಆನ್ ಟೈಮ್ ಅಂತ ನಿಮ್ಗೆ ಏನಾದ್ರು ಟೈಮಿಂಗ್ ಕೊಟ್ಟಿರ್ತಾರ ಅದಕ್ಕೆ?
ಹಾ, ಕೊಟ್ಟಿರ್ತಾರೆ ಸರ್, ಹಂಗೇನಿಲ್ಲ, ಕೊಟ್ಟಿರ್ತಾರೆ ಟೈಮು. ಟೈಮಿಂಗ್ ಒಳಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಪ್ಯಾಸೆಂಜರ್ ಕಿರಿಕಿರಿ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಏನ್ರ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ನಮ್ದು ಸರ್ವಿಸಿಂಗ್ ಚೆನ್ನಾಗಿದೆ, ನಮ್ ಕಂಪ್ನಿ ಸರ್ವಿಸಿಂಗ್ ಚೆನ್ನಾಗಿದೆ.
ಹಾಂ.
ಅದೇ ಒಂದು ಕಾರಣಕ್ಕೆ ಎಲ್ಲ ಬಂತು ನಡೀತೈತೆ ಸರ್.
ಹೌದಾ?
ಚೆನ್ನಾಗಿದೆ ಎಲ್ಲ ಬಂತು. ಒಂದು ಹೆಣ್ಮಗಳಿಂದ ಹಿಡಿದು ಒಂದು ಗಂಡು ವಾಶ್ರೂಮ್ಲಿಂದ ಹಿಡಿದು ಎಲ್ಲ ಚೆನ್ನಾಗಿದೆ ನಮ್ಮಲ್ಲಿ.
ಹ್ಞೂ
1 ಗಂಟೆ 2 ಗಂಟೆ ವಾಶ್ರೂಮ್ ಹಾಕ್ತಿವಿ, ಅಲ್ಲಲ್ಲಲ್ಲೇ ವಾಶ್ರೂಮ್ ಇದೆ, ಅಲ್ಲಲ್ಲಲ್ಲೇ TPT ಇದೆ, ಎಲ್ಲ ಚೆನ್ನಾಗಿದೆ ನಮ್ದೆಲ್ಲ.
ಹಾಂ. ಹ್ಞೂ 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 ಹ್ಞೂ. ಈ ವಾಶ್ರೂಮ್ ಅಂದ್ರೆ ಕಂಪ್ನಿದೇ ಇದೆ ಅದು?
ಹಾ, ನಮ್ ಕಂಪ್ನಿದೇ ಇದೆ.
ಹ್ಞೂ ಹ್ಞೂ.
ಅಲ್ಲಲ್ಲಲ್ಲಿ ಇಲ್ಲಿಂದ ಹೋದ್ರೆ ಸೀದಾ ದುರ್ಗ ಇದೆ, ಚಿತ್ರದುರ್ಗ ಇದೆ.
ಹಾಂ ಸರ್.
ಬೆಂಗಳೂರಿಂದ ಬಂದ್ರೆ ಚಿತ್ರದುರ್ಗ ಬಂದೇ ಬರ್ಬೇಕು.
ಹ್ಞೂ
ಚಿತ್ರದುರ್ಗ ವಾಷಿಂಗ್ ಹಾಕ್ತಿವಿ, ಬಿಟ್ರೆ ಬಿಜಾಪುರ ಹಾಕ್ತಿವಿ.
ಹ್ಞೂ ಹ್ಞೂ.
ಚೆನ್ನಾಗಿದೆ ಸರ್ ನಮ್ದೆಲ್ಲ. ಹೈದರಾಬಾದ್ ಹೋದ್ರೆ ಇದನ್ನ ಹಾಕ್ತಿವಿ ಸರ್, ಗಂಗಾವತಿ.
ಹಾಂ ಸರ್.
ಅಲ್ಲಿಂದ ಸೀದಾ ಗೋವಾ ಹೋಗ್ತೀವಿ.
ಹಾಂ ಸರ್.
ಅಲ್ಲಿ ಮತ್ತೆ ಮುಂದ್ ಬಂದ್ರು ಅಂದ್ರೆ ಹುಬ್ಳಿ ನಮ್ಮ ಆಫೀಸ್ ಇದೆ.
ಹಾಂ ಸರ್. ಇದೇ ದೊಡ್ಡ.
ನಮ್ಮ ಆಫೀಸಲ್ಲಿ ಅಲ್ಲಿ ನಮ್ಮ ಆಫೀಸಲ್ಲಿ ಹಾಕೊಂಡು ಎಲ್ಲ ರೆಸ್ಟ್ ಬಿಟ್ಕೊಂಡು ಹೋಗ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ದು ಊಟ ಗೀಟ ಟಿಫಿನ್ ಅದನ್ನೆಲ್ಲ ಎಲ್ಲಿ ಮಾಡ್ತೀರಾ?
ಸರ್ ನಮ್ದೆಲ್ಲ ನೋಡಿ, ಊಟ ಅಂದ್ರೆ ಹೋಟೆಲ್ಗೆ ಹಾಕಿರ್ತೀವಲ್ಲ ಸರ್, ಎಲ್ಲ ಊಟ ಅವರೇ ಕೊಡ್ತಾರೆ.
ಹಾಂ ಸರ್. ಹ್ಞೂ ಹ್ಞೂ. ಅಲ್ಲ, ಕಸ್ಟಮರ್ಗೆ ಎಲ್ಲೆಲ್ಲಿ ಹಾಕ್ತೀರಾ ನೀವು?
ಹಂಗೆ
ಅದೇನೋ ನಿಮ್ ಫಿಕ್ಸ್ ಹೋಟೆಲ್ ಇರ್ತಾವ ಹೇಗೆ?
ಫಿಕ್ಸ್ ಇರುತ್ತೆ ಸರ್ ಹೋಟೆಲ್, ಅಲ್ಲೆಲ್ಲೆಲ್ಲೇ ಫಿಕ್ಸ್ ಇರುತ್ತೆ ಹೋಟೆಲ್.
ಹ್ಞೂ ಹ್ಞೂ ಹ್ಞೂ
ಆ ಹೋಟೆಲ್ಗೆ ಹೋಗಿ ಕರೆಕ್ಟ್ ಏನಿಲ್ಲ ಅಂದ್ರು 9:30 10 ಗಂಟೆ ಸರ್ ಹೋಟೆಲ್.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
9 ಟ್ರಾಫಿಕ್ ಆಗೈತೆ ಅಂದ್ರೆ 10 ಗಂಟೆ, ಟ್ರಾಫಿಕ್ ಆಗಿಲ್ಲ ಅಂದ್ರೆ ಊಟದ ಟೈಮ್ಗೆ ಹೋಗ್ಬಿಡ್ತೀವಿ ಸರ್ ಗಾಡಿ.
ಹ್ಞೂ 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 ಹ್ಞೂ
9:30 ಊಟದ ಟೈಮು, ಊಟದ ಟೈಮ್ಗೆ ಹೋಟೆಲಲ್ಲಿ ಇರ್ತೀವಿ.
ಹ್ಞೂ.
ಊಟ ಗೀಟ ಮಾಡ್ಕೊಂಡು ಹೊಳ್ಳಿ ಮತ್ತೆ ಒಂದು ಡಬಲ್ ಡ್ರೈವರ್ ಇರ್ತೀವಿ.
ಹಾಂ ಸರ್.
ಪಾಪ ಅವ್ನು ಮಲಗಿರ್ತಾನೆ, ನಾವು ಗಾಡಿ ಓಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ನಾವು ಮಲಗಿದ್ರೆ ಅವ್ನು ಗಾಡಿ ಓಡಿಸ್ತಾ ಇರ್ತಾನೆ.
ಕಂಟಿನ್ಯೂಸ್ ಡಬಲ್ ಡ್ರೈವರ್ ಇರೋದು, ಸಿಂಗಲ್ ಡ್ರೈವರ್.
ಹೌದು ಸರ್, ಗಾಡಿ ನಿಂದ್ರಂಗಿಲ್ಲ ಸರ್.
ಹ್ಞೂ ಹ್ಞೂ.
ಹೌದು sir.
24x7 running ಆಗ್ತಾವೆ.
ನಾವು ಹೋಗೋ ರೂಟಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಲ್ಲಿಗೆ ಹೋಗಿ ಮುಟ್ಟೋವರೆಗೂನು ರನ್ನಿಂಗ್ ಸರ್ ಗಾಡಿ.
ರನ್ನಿಂಗ್. ಹ್ಮ್
ರನ್ನಿಂಗ್ ಹೋದ್ ನಿಂತ ತಕ್ಷಣ ಬಂದು ಮೇಸ್ತ್ರಿ ಎಲ್ಲ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಹಿಂಗ್ ಹೆಂಗಿದೀಪ ಫೆಸಿಲಿಟಿ, ಏನಾಗಿದೆ ಅಂತ ಕೇಳ್ತಾರೆ ಮೇಸ್ತ್ರಿ ಅವ್ರು.
ಹ್ಮ್
ಚೆನ್ನಾಗಿ ಹಿಂಗ್ ಹಿಂಗ್ ಆಗೈತೆ ಅಂತ ಹೇಳಿದ್ರೆ ಹಾಗೆ ಇಮಿಡಿಯೇಟ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಒಳ್ಳೆ ಮತ್ತೆ ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡೋದು, ಮತ್ತೆ ಸಾಯಂಕಾಲ ರೆಡಿ ಆಗೋದು.
ಹ್ಮ್ ಹ್ಮ್ ನಿಮ್ ಇದು VRL workshop ಇದೆಯಲ್ಲ?
ಹಾ, ವರ್ಕ್ಶಾಪ್ ಇದೆ ಸರ್.
ಹ್ಮ್ ಹ್ಮ್
ವೇರೆಲ್ಲ ಅಲ್ಲಲ್ಲಲ್ಲೇ ವರ್ಕ್ಶಾಪ್ ಇದೆ ಸರ್ ನಮ್ದು ವೇರೆಲ್ಲದೆ.
ಹಾಂ, ಎವ್ರಿ ಟೈಮ್ ಜನರಲ್ ಚೆಕಪ್ ಮಾಡ್ತಾರೆ ಅಲ್ಲಿ?
ಎವ್ರಿ ಟೈಮ್ ಚೆಕಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೈಟ್ ಟೈಮ್ ಬರ್ರಿ, ಯಾವಾಗಾದ್ರೂ ಬಂದ್ರು ಚೆಕಪ್ ಮಾಡ್ತಾರೆ.
ಹ್ಮ್ ಹ್ಮ್ ನಮ್ಮ ವರ್ಕ್ಶಾಪ್ 24x7 ನಡೀತಾವ?
ಹೌದ್ರಿ ಸರ್.
ಹ್ಮ್ ಹ್ಮ್
ಎಲ್ಲಾದ್ರೂ ನಾವು ಇಲ್ಲಿ ಅಂತಲ್ಲ ಸರ್, ಇಲ್ಲಿಂದ ಚಿತ್ರದುರ್ಗ ಹೋದ್ರು ಮಧ್ಯ ನೈಟ್ ಟೈಮ್ ತೆಗ್ದಿರ್ತಾರೆ ಸರ್.
ಓಕೆ.
ಆದ್ರೆ ನಮ್ಮಲ್ಲಿ ಎಲ್ಲ ಈಗ ಒಂದ ಅಂತ ಹೇಳಕ್ಕಾಗಲ್ಲ ಸರ್, ಎಲ್ಲ ಬಂತು ಚೆನ್ನಾಗಿದೆ ನಮ್ಮಲ್ಲಿ.
ಹ್ಮ್ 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 ಈಗ ಹೌದು, 24x7 ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೀಗ ಏನಾದ್ರು ದುರಸ್ತಿ ಆದಾಗ ಅದು ಕಸ್ಟಮರ್ ಮತ್ತೆ
ಈಗ ನಮ್ದೊಂದು ಏನೋ ಒಂದ್ ಸಮಸ್ಯೆ ಆಯ್ತು ಅಂದ್ರೆ, ಈಗ ಒಂದ್ ಅದೇ ಮಳೆ ಹತ್ತಿರದ ವೈಫರ್ ಬ್ಲೇಡ್ ಹೋಯ್ತು ಅಂದ್ರೆ ಬೇಕೇ ಬೇಕು.
ಬೇಕೇ ಬೇಕು, ಇಲ್ಲಾಂದ್ರೆ ನಡೆದಾಗಲ್ಲ ಅದು ಗಾಡಿ.
ಮತ್ತಿಲ್ಲ ಅಂದ್ರೆ ಟೈಮಿಂಗ್ ಹೋಗಲ್ಲ ಗಾಡಿ, ಪಾಪ ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ.
ಟೈಮಿಂಗ್ ಹೋಗಲ್ಲ ಕಸ್ಟಮರ್ ಮತ್ತೆ ಪ್ರಾಬ್ಲಮ್.
ಅದೇ ಕಾರಣಕ್ಕೆ ಎಲ್ಲ ಅಲ್ಲಲ್ಲಲ್ಲೇ ನಾವು ಮೆಕ್ಯಾನ್ ಇವ್ರು ಇರ್ತಾರೆ ವರ್ಕ್ಶಾಪ್ನವರು.
ಹ್ಮ್ ವರ್ಕ್ಶಾಪ್ ಇರ್ತಾರೆ.
ಹಂಗಾಗಿ ಎಲ್ಲ ಚೆನ್ನಾಗಿದೆ ನಮ್ಮಲ್ಲಿ.
ಹ್ಮ್ ಹ್ಮ್
ನೋಡಿ, ಯಾರಾದ್ರೂ ಬರೋರಿದ್ರೆ ಬನ್ನಿ, VRL Hubli
ಹ್ಮ್ okay ಫ್ರೆಂಡ್ಸ್, ಇವರು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು ನಮ್ಮ ಸರ್.
ಬರೋರು. ಧನ್ಯವಾದಗಳು sir.
Thank you sir. Okay friends, ನೀವ್ಯಾರು driver ಆಗಿದ್ರೆ ನಿಮ್ಗಾದ್ರೆ ನಿಮ್ ಕಡೆ ಯಾವ್ದಾದ್ರು ಹೆವಿ ಬ್ಯಾಡ್ಜ್ ಇದ್ರೆ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಒಳಗೆ, ಆಮೇಲೆ ನಾನು ಮೇಲೆ ಅಲ್ಲಿ ಹಾಕಿದ್ದೇನೆ. ಸೊ ಅಲ್ಲಿ ಹೋಗಿ ನೀವು ಆ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಯಾರು ನಮ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. ಬಾಯ್.